ಛೇ, ಏನಿ ಕವಿತಾ, ನಾನು ಅಷ್ಟು ಹೇಳ್ತಿದ್ದೀನಿ ಮಾತಾಡಬೇಕು ಅಂತ, ಕೈಗೆ ಸಿಗ್ತಿಲ್ವಲ್ಲ. ಅಲ್ಲ, ಸ್ವಲ್ಪನೂ ಬುದ್ಧಿ ಇಲ್ವಾ ಇವಳಿಗೆ? ನಾನು ಮಾತಾಡಬೇಕು ಮಾತಾಡಬೇಕು ಅಂತ ಹೇಳ್ತಾನೆ ಇದ್ದೀನಿ, ಫೋನ್ ಆದರೂ ಮಾಡು ಅಂದಿದ್ದೀನಿ, ಅದನ್ನು ಮಾಡ್ತಿಲ್ಲ. ಎಲ್ಲಾದರೂ ಸಿಕ್ಕಿದ್ರೆ ಏನೋ ಕೆಲಸ ಅಂತ ಓಡ್ಬಿಡ್ತಾಳೆ. ನಾನು ಹೆಂಗೆ ಮಾತಾಡಲಿ, ಹೆಂಗೆ ಈ ಮದುವೆ ನಿಲ್ಲಿಸ್ಲಿ? ಸೋನುಗೆ ಮೋಸ ಮಾಡಕ್ಕೆ ನನಗೆ ಇಷ್ಟ ಇಲ್ಲ. ಅವಳು ನನ್ನ ತುಂಬ ಇಷ್ಟಪಡ್ತಾಳೆ, ನಾನು ಅಷ್ಟೇ ಅವಳನ್ನ ತುಂಬ ಇಷ್ಟಪಡ್ತೀನಿ. ಅವಳು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಕ್ಕೆ ನನಗೆ ಇಷ್ಟ ಇಲ್ಲ. ಇಲ್ಲಿ ನೋಡಿದ್ರೆ ಯಾರು ನನ್ನ ಮಾತು ಕೇಳೋಕ್ಕೆ ರೆಡಿ ಇಲ್ಲ. ಇವಳಿಗಾದ್ರೂ ಹೇಳೋಣ ಅಂದರೆ ಇವಳು ಕೈಗೆ ಸಿಗ್ತಿಲ್ಲ. ನನಗೇನಪ್ಪ ಮಾಡಲಿ, ಒಂದು ಅರ್ಥ ಆಗ್ತಿಲ್ಲ, ತಲೆ ಕೆಟ್ಟೋಗ್ತೈತೆ. ಈ ಸೋನಾ ಬೇರೆ ಫೋನ್ ಮಾಡ್ತಾನೆ ಇರ್ತಾಳೆ, ಸಾಯ್ತೀನಿ ಸಾಯ್ತೀನಿ ಅಂತಾಳೆ. ನಾನು ಇಲ್ಲಿ ಸಾಯ್ತಾ ಇದ್ದೀನಿ, ಏನು ಮಾಡಲಿ? ಈ ಮದುವೆ ಹೆಂಗೆ ನಿಲ್ಲಿಸ್ಲಿ? ಅಮ್ಮನ ಹತ್ರ ಹೇಳಕ್ಕೋದ್ರೆ ಅಮ್ಮ ಸಾಯ್ತೀನಿ ಅಂತಾಳೆ. ನಾನು ಏನು ಮಾಡಲಿ ಇವಾಗ? ಇಲ್ಲ, ಹಂಗನ್ಕೊಂಡು ಸುಮ್ಮನೆ ಕೂರಕ್ಕಾಗಲ್ಲ. ಹೆಂಗಾದ್ರೂ ಮಾಡಿ ಈ ಮದುವೆ ನಿಲ್ಲಿಸ್ಲೇಬೇಕು. ಹೌದು, ತಡ ಮಾಡಿದ್ರೆ ನನಗೆ ತೊಂದರೆ. ಆದಷ್ಟು ಬೇಗ ಈ ಮದುವೆ ನಿಲ್ಲಿಸ್ಬೇಕು. ಏನು ಮಾಡಲಿ? ಇದನ್ನ ಕವಿತಂಗೆ ಹೇಳಿದ್ರೆ ಒಳ್ಳೇದು, ಬೇರೆ ಯಾರ ಹತ್ರ ಹೇಳಿದ್ರೂ ಯೂಸ್ ಆಗಲ್ಲ. ಈ ಕವಿತನೂ ಕೈಗೆ ಸಿಗ್ತಿಲ್ವಲ್ಲ, ಏನಪ್ಪ ಮಾಡಲಿ? ಎಲ್ಲಿದ್ದಾಳ ಅವಳು? ಒಂಟಿಯಾಗಿ ಸಿಗೋದೇ ಇಲ್ವಲ್ಲ. ಅಕ್ಕ, ಅಮ್ಮ, ಅಪ್ಪ ಎಲ್ಲರೂ ಅವರೇ. ಇದನ್ನೆಲ್ಲ ಹೇಳಕ್ಕೂ ಆಗಲ್ಲ. ಏನು ಮಾಡೋದು? ನಾನು ಹಿಂಗೆ ಕೂತ್ಕೊಂಡ್ರೆ ಮದ್ವೆನೂ ಮಾಡಿಸ್ಬಿಡ್ತಾರೆ. ಈಗಲೇ ಹೋಗಿ ಮಾತಾಡ್ತೀನಿ ಕವಿತನ ಹತ್ರ. ಇವಳು ಎಲ್ಲಪ್ಪ ಇದ್ದಾಳೆ? ಇಷ್ಟು ದಿನ ಕಾಫಿ ಕೊಡೋಕ್ಕೆ ಅಂತ ಬರ್ತಿದ್ಲು ಎದ್ದ ತಕ್ಷಣ, ಇವತ್ತು ಬಂದೇ ಇಲ್ಲ ಮಾತಾಡೋಣ ಅಂದ್ರೂ. ಒಂದು ಜಾಗದಲ್ಲಿ ಇರಲ್ಲ ಅವಳು ಮಾತಾಡೋಣ ಅಂದ್ರೂ. ಎಲ್ಲೋದ್ಲು? ಇಲ್ಲೆಲ್ಲೂ ಇಲ್ವಲ್ಲ? ಓ, ಇಲ್ಲಿದ್ದಾಳಾ? ನನ್ನ ಕಷ್ಟ ನನಗೆ. ಇವಳು ಎಷ್ಟು ಖುಷಿಯಾಗವಳೆ, ಆರಾಮಾಗಿ ರಂಗೋಲಿ ಬಿಡಿಸ್ತಾ ಕೂತವಳೆ. ನಾನು ಅಷ್ಟು ಹೇಳಿದ್ದೀನಿ ಮಾತಾಡಬೇಕು ಅಂತ, ಸ್ವಲ್ಪನೂ ತಲೆಗೆ ಹಾಕೊಂಡಿಲ್ಲ ಅವಳು. ಇಲ್ಲೇ ಯಾರೂ ಇಲ್ಲ, ಇಲ್ಲೇ ಹೇಳ್ಬಿಡ್ಲಾ? ಕವಿತಾ?
ಹಾ, ಹೇಳಿ, ಏನ್ ಬೇಕಿತ್ತು? ಕಾಫಿ ಬೇಕಿತ್ತಾ? ಸಾರಿ, ನೀವು ಮಲಗಿದ್ದೀರೇನೋ ಅನ್ಕೊಂಡೆ, ಇವಾಗ ತರ್ತೀನಿ.
ಅಯ್ಯೋ ಅಲ್ಲ, ನಾನು ನಿನ್ನ ಹತ್ರ ಹೇಳಿದ್ದೆ ಅಲ್ವಾ ಸ್ವಲ್ಪ ಮಾತಾಡಬೇಕು ಅಂತ. ಅದೇನು ಅಂತ ಕೇಳಬೇಕು ಅಂತ ಅನ್ನಿಸ್ತಿಲ್ವಾ? ಯಾಕೆ ಫ್ರೀ ಇದ್ದಾಗ ಫೋನ್ ಆದರೂ ಮಾಡು ಅಂತಂದೆ, ಫೋನು ಮಾಡ್ತಿಲ್ಲ, ಕೈಗೂ ಸಿಗ್ತಿಲ್ಲ.
ಅಯ್ಯೋ ಹಂಗಲ್ಲ, ನೀವು ಬೇರೆ ಒಬ್ಬರೇ ಇದ್ದಂಗೆ ಮಾಡಿ ಅಂತಂದ್ರಿ. ಎಲ್ಲರೂ ಇರ್ತಾರೆ, ಹೆಂಗ್ ಫೋನ್ ಮಾಡಲಿ ಇಲ್ಲ ಹೆಂಗ್ ಬರಲಿ? ಅದೇನು ವಿಷಯ ಹೇಳಿ.
ಅಮ್ಮ ಎಲ್ಲ ಎಲ್ಲೋದ್ರು?
ಒಳಗಡೆ ಇರಬೇಕು. ಅದೇನು ಹೇಳಿ, ಪರವಾಗಿಲ್ಲ, ಇಲ್ಲಿ ಯಾರೂ ಇಲ್ವಲ್ಲ.
ಸರಿ, ಅದು ನಾನು
ಕವಿತಾ. ಹಾ ಅತ್ತೆ, ಇಲ್ಲಿದ್ದೀನಿ ಬನ್ನಿ.
ಅಯ್ಯೋ ಅಮ್ಮ, ಛೇ, ಏನು ಕರೆಕ್ಟ್ ಟೈಮ್ಗೆ ಎಂಟ್ರಿ ಕೊಡ್ತಾರಲ್ಲ ಅಮ್ಮ. ನಾನು ಮಾತಾಡೋದೇನಾದ್ರು ಗೊತ್ತಾಗುತ್ತಾ?
ಇದಕ್ಕಪ್ಪ ಸತೀಶ, ಏನು ಇಬ್ರು ಕಳ್ರಂಗ್ ಮಾತಾಡ್ತಾ ಇದ್ದೀರಲ್ಲ?
ಏನೂ ಇಲ್ಲಮ್ಮ, ಅದು ಎದ್ದೆದ್ದು ಟೀ ಕೊಡ್ತಿದ್ಲಲ್ಲ, ಅದಕ್ಕೆ ಇವತ್ತು ಕೊಟ್ಟಿಲ್ವಲ್ಲ, ಎದ್ದು ಆಚೆಗೆ ಬಂದೆ ಅಷ್ಟೇ.
ಹಂಗ, ಸರಿ ಸರಿ, ಮಾಡ್ಕೊಬತ್ತೀನಿ ನಡಿ.
ಇಲ್ಲ ಇಲ್ಲ, ಕವಿತನ ಕೈಲೇ ಕೊಟ್ಟು ಕಳಿಸು.
ಹಾ, ಕವಿತನ್ ಕೈಲ ಯಾಕಪ್ಪ?
ಅದು ಸುಮ್ಮನೆ.
ಇನ್ನು ಮದ್ವೆ ಆಗಿಲ್ಲ ಕಣೋ, ಮದ್ವೆ ಆಗ್ಲಿ, ಅವಳೇ ತಂದ್ಕೊಡ್ತಾಳೆ.
ಅಯ್ಯೋ ಈ ಅಮ್ಮ ಬೇರೆ, ಛೇ, ಏನು ಮಾತಾಡಕ್ ಬಿಡಲ್ಲ.
<laughs> ಬಲ ಆಯ್ತು, ಬಾ ತಮಾಷೆ ಮಾಡ್ಬೇಕಂತೆ. ಅಯ್ಯೋ, ಎಷ್ಟು ಚೆನ್ನಾಗಿ ಹಾಕಿದ್ದಿ ರಂಗೋಲಿಯ, ಒಳ್ಳೆ ಚೆನ್ನಾಗಿ ಹಾಕಿದಿ ಬಿಡವ. ಡೈಲಿ ಒಂಥರ ಬಿಡ್ತಿದ್ದಿ, ಎಲ್ಲಿ ಕಲ್ತಿದ್ದಿ? ಅದು ಹಂಗೆ ಅತ್ತೆ, ಸೂಪರ್ ಆಗದೆ ರಂಗೋಲಿ. ಹಬ್ಬದ ದಿನಕ್ಕೆ ಹಿಂಗೆಲ್ಲ ಬಿಡು, ಈಗ ಮಾಮೂಲಿ ಇದ್ ಬಿಡ್ ದಿನಕ್ಕೆಲ್ಲ ಯಾಕೆ ಬಣ್ಣ ಹಚ್ಚಿದಿ? ಸುಮ್ಮನೆ ಇತ್ತಲ್ಲ ಅದಕ್ಕೆ ಹಾಕ್ತೆ. ಹ್ಞೂ ಆಯ್ತು ಬಿಡವ, ಚೆನ್ನಾಗದೆ. ಅಯ್ಯೋ, ಎದ್ದ ತಕ್ಷಣ ನೀನು ಮಾಡಿರೋ ಟೀ ಕುಡಿದಿಲ್ಲ ಅಂದ್ರೆ ಸಮಾಧಾನನೇ ಐಕಿಲ್ಲ, ಇನ್ನು ಯಾವ ಕೆಲಸನೂ ಮಾಡೋಕ್ಕಾಯ್ಕಿಲ್ಲ ನೋಡು. ಅವಾಗಲೇ ಇಡೋಣ ಅನ್ಕೊಂಡೆ ಅತ್ತೆ, ಎಲ್ರೂ ಮಲಗಿದ್ರಲ್ಲ, ಫಸ್ಟು ಬಾಗಿಲು ತೊಳೆದು ರಂಗೋಲಿ ಹಾಕ್ಬಿಡೋಣ ಅಂತ ಬಂದೆ. ಒಂಚೂರು ಟೀ ಮಾಡ್ಕೊಡು, ನೀನು ಚೆನ್ನಾಗಿ ಮಾಡ್ತಿದ್ದಿ ಶುಂಠಿ ಹಾಕಿ, ನಿನ್ ಕೈ ಟೀ ಕುಡಿದ್ರೆ ನಂಗೆ ಸಮಾಧಾನ.
ನಾನು ಮಾಡೋದು ನನಗೆ ಇಷ್ಟ ಆಯ್ಕಿಲ್ಲ <laughs> ನೋಡು. ಆಯ್ತತೆ ಬನ್ನಿ. ಪೂಜಾಕ ಹೊರಟೆ ಹೋದ್ರಲ್ಲ. ವಾವ್, ರಂಗೋಲಿ ಸೂಪರ್. ಏನ್ ವಿಶೇಷ ಇವತ್ತು? ಏನಾದ್ರೂ ಹಬ್ಬನಾ? ಇಲ್ಲ ರಾಣಿ, ಸುಮ್ಮನೆ ಬಿಡಿಸ್ದೆ ಅಷ್ಟೇ. ಹೌದಾ, ತುಂಬಾ ಚೆನ್ನಾಗಿದೆ. ನನಗೆ ಬಿಡ್ಸಕ್ಕೆ ಬರಲ್ಲ, ನಮ್ಮ ಮನೆ ಮುಂದೆ ನಮ್ಮ ಅತ್ತೆನೇ ಬಿಡಿಸ್ತಾರೆ. ನೋಡ್ ಕಲ್ತ್ಕೋ ಕವಿತನ, ಹೆಂಗೆ ದಿನ ತರವರಿ ಬಿಟ್ಟಳು ಅಂತ. ಬಿಡಮ್ಮ, ಎಷ್ಟಾದ್ರೂ ನಿಮ್ ಸೊಸೆ ಅಲ್ವಾ? ಆಯ್ತಾಯ್ತು ನಡಿ. ನಾಷ್ಟಕ್ಕೆ ಏನ್ ಮಾಡೋಣ? ಏನೋ ಒಂದು ಮಾಡು. ನಾನು ನೆನ್ನೆನೇ ಹೋಗ್ಬೇಕಿತ್ತು. ಪೂಜಾಕ ಇರು ಇರು ಅಂದ್ರೆ ಇರ್ಲೇ ಇಲ್ಲ, ನನ್ನನ್ನು ಮಾತ್ರ ಕಳಿಸ್ಲೇ ಇಲ್ಲ. ನಾನು ತಿಂಡಿ ತಿನ್ಕೊಂಡು ಬೇಗ ಹೋಗ್ಬಿಡ್ತೀನಿ, ಅಲ್ಲೂ ಯಾರೂ ಇಲ್ಲ ಪಾಪ. ಹ್ಞೂ ಆಯ್ತು ನಡಿ, ನಾಷ್ಟ ಮಾಡ್ಕೊ ಹೋಗುವಂತೆ. ಸರಿ ರಾಣಿ ಅತ್ತೆ ಬನ್ನಿ, ಟೀ ಮಾಡ್ಕೊಡ್ತೀನಿ. ಹ್ಞೂ ನಡಿ, ಒಂಚೂರು ಮಾಡಿ ಕೊಟ್ಬಿಡು. ನಾಷ್ಟ ಬೇಕಾದ್ರೆ ನಾನು ಮಾಡ್ತೀನಿ. ಒಂಚೂರು ಟೀ ಮಡಗು ನಡಿ, ತಲೆ ನೋಯ್ತದೆ ಇಲ್ಲಾಂದ್ರೆ. ಹ್ಞೂ ಸರಿ ಬನ್ನಿ ಅತ್ತೆ. ಬಾ ರಾಣಿ.
ಹಾಂ ಅಯ್ಯೋ, ಇವ್ರು ಹೋಗ್ತಾರೆ ಹೋಗ್ತಾರೆ ಅಂದರೆ ಈ ಕವಿತಾನು ಹೊರಟೋದ್ಲಲ್ಲ. ಛೇ, ಏನಪ್ಪ ಮಾಡಲಿ ಇವಾಗ ನಾನು? ಇಲ್ಲ, ಇನ್ನೂ ನಾನು ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ಹೆಂಗಾದ್ರೂ ಮಾಡಿ ಮಾತಾಡಲೇಬೇಕು. ಈ ರೂಟಲ್ಲಿ ಹೋದ್ರೆ ಸರಿ ಹೋಗಲ್ಲ, ನಮ್ಮ ಅಮ್ಮನ ರೂಟಲ್ಲೇ ಹೋಗಬೇಕು. ಹಾಂ ಅದೇ ಸರಿ. ಅಮ್ಮ,
ಏನಪ್ಪ?
ಅದು ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿನಿ ಕಣಮ್ಮ.
ಅಯ್ಯೋ ಹೌದಾ, ಅದ್ರಲ್ಲೇನ್ಲ ಹೋಗಿ ಬರೋಗೂ ಕೇಳೋದೇನು ಬೇಡ ನನ್ನನು.
ಹಂಗಲ್ಲ ಕಣಮ್ಮ, ನಾನು ಒಬ್ಬನೇ ಅಲ್ಲ, ಕವಿತನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋದ ಅನ್ಕೊಂಡಿನಿ, ಅದಕ್ಕೆ.
ಓಹೋ ಹೋ, ಏನಣ್ಣ ಮದ್ವೆಗೆ ಮುಂಚೆನೆ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ಯಾ? ಏನ್ ಸಮಾಚಾರ? ಬೇಗ ಮದ್ವೆ ಆಗ್ಲಿ ಅಂತನಾ? ನೀನ್ ಕೇಳ್ಕೊಂಡಿಲ್ಲ ಅಂದ್ರೆ ಅಮ್ಮ ಮಾಡ್ತಾಳ್ ಬಿಡು ಬೇಗ. ಏ ಯಾಕಪ್ಪ ಅವಳು, ನೀನೇ ಹೋಗಿದ್ ಬರೋಗು ಬ್ಯಾಡಕ್ಕಂತೆ.
ಹಂಗಲ್ಲ ಅಮ್ಮ, ಇಬ್ರು ಜೊತೆಲಿ ಹೋಗಿ ಬರೋಣ ಅಂತ.
ಏ ಬೇಡ ಸುಮ್ಮನೆ ಅವಳೆ ಯಾಕೆ? ಏನಮ್ಮ ನೀನು ಯಾಕೆ ಬೇಡ ಅಂದಿ? ಕಳಿಸ್ಕೊಡು, ಎಂಗೇಜ್ಮೆಂಟ್ ಆಗೈತಲ್ಲ ಇನ್ನೇನು, ಇನ್ನೇನ್ ಸ್ವಲ್ಪ ದಿನದಲ್ಲಿ ಮದ್ವೆನೂ ಆಯ್ತದೆ, ನೀನ್ ಯಾಕೆ ಜೊತೆಲಿ ಹೋಗೋದ್ ಬೇಡ ಅಂದಿ? ಪಾಪ ಅಣ್ಣ ಅಷ್ಟು ಪ್ರೀತಿಯಿಂದ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡವನೆ, ನೀನ್ ಯಾಕೆ ಬೇಡ ಅಂತಿ? ಏ ಸುಮ್ನಿರು ರಾಣಿ, ನಿಂಗೆ ಗೊತ್ತಾಯ್ಕಿಲ್ಲ ಈಗಲೇ ನಿನ್ ಜೊತೆಲಿ ಹೋದ್ರೆ ಯಾರು ಏನಾರ ನೆಕ್ಕಿಲ್ವಾ? ಏನಂದರು? ನಾಳೆ ದಿನ ಮದ್ವೆ ಆಗೋರೆ ತಾನೇ, ಎಂಗೇಜ್ಮೆಂಟು ಆಯ್ತಲ್ಲ ಇನ್ನೇನು.
ಹ್ಞೂ ಅಮ್ಮ, ಹೋಗಿದ್ದು ಬರ್ತೀನಿ ಕವಿತನ್ ಕರ್ಕೊಂಡು.
ಏ ಕಳ್ಸ್ಕೊಡಮ್ಮ, ಯಾಕೆ ಬೇಡ ಅಂತೀಯ? ಆಯ್ತು ಬಿಡಪ್ಪ, ಕರ್ಕೋಗುವಂತೆ. ಹ್ಞೂ ರಾಣಿ ಹೋಗು, ಕವಿತಾ ಟೀ ಮಾಡಿದ್ಲೆ ನೋಡೋಗು ತರಗು. ಹ್ಞೂ ಸರಿ ಹೋಗು ಅನ್ನೋ, ಬೇಡ ಅನ್ಬೇಡ. ಹ್ಞೂ ಆಯ್ತು ಹೋಗು. ಯಾಕ್ಲಾ ಯಾಕೆ ಅವಳನ್ನು ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೆ ದೇವಸ್ಥಾನಕ್ಕೆ?
ಇದ್ಯಾಕಮ್ಮ, ಮದ್ವೆಯಾಗ ಹುಡುಗಿ ದೇವಸ್ಥಾನಕ್ಕೆ ಕರ್ಕೋಗ್ಬೇಡ್ವಾ? ಮದ್ವೆ ಆಗು ಮದ್ವೆ ಆಗು ಅಂತಿದ್ದಿ, ಚೆನ್ನಾಗಿ ಮಾತಾಡು ಅಂತಿದ್ದಿ, ನಾನು ಚೆನ್ನಾಗಿ ಮಾತಾಡೋದ ಅಂತ ದೇವಸ್ಥಾನಕ್ಕೆ ಹೋಗಿ ಬರೋದ ಅಂದರೆ ನೀನು ಹಿಂಗಂತ ಇದೆಯಲ್ಲ.
ಹಂಗಲ್ಲ ಕಲ, ಕರ್ಕೋಗು ಬೇಡ ಅನ್ನಕ್ಕಿಲ್ಲ. ನೀನು ಚೆನ್ನಾಗಿದ್ರೆ ಸರಿ, ಆಮೇಲೆ ಏನಾರ ಅವಳ ಜೊತೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟಿ ಅಂತ ಭಯ ನನಗೆ.
ಹಂಗೆ ಏನೂ ಇಲ್ಲ ಕಣಮ್ಮ.
ನಿನ್ಗೆ ಈ ಮದ್ವೆಗೆ ಇಷ್ಟ ಆದೆ ತಾನೇ?
ಹ್ಞೂ, ಇಷ್ಟೇ ಇರೋದಕ್ಕೆ ತಾನೇ ಕರ್ಕೊಂಡು ಹೋಗ್ಬೇಕು ಅನ್ಕೋತಿರೋದು. ನನಗೂ ಅವಳು ನೋಡಿ ಒಳ್ಳೆ ಹುಡುಗಿ ಅಂತ ಅನ್ನಿಸ್ತು. ನೋಡಕ್ಕೂ ಚೆನ್ನಾಗವಳೆ, ನಿಮ್ಮೆಲ್ಲರನ್ನೂ ಚೆನ್ನಾಗಿ ನೋಡ್ಕೊತಾಳಲ್ಲ, ಇನ್ನೇನು ಬೇಕು? ನೀನು ಹೇಳ್ದಂಗೆ ಒಳ್ಳೆ ಹುಡುಗಿನೇ, ಮದುವೆ ಆಗಬೇಕು ಅಂತ ನಾನು ಅನ್ಕೊಂಡಿನಿ. ಅದಕ್ಕೆ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನಿಸ್ತು, ಅದಕ್ಕೆ ಕರ್ಕೊಂಡು ಹೋಗಿದ್ದು ಬರ್ತೀನಿ.
ಆಯ್ತು ಕಣಪ್ಪ, ಮದ್ವೆಗೆ ಒಪ್ಕೊಂಡಿದ್ಯಲ್ಲ ಅಷ್ಟೇ ಸಾಕು. ನನಗೆ ಭಯ ನೀ ಎಲ್ಲಾರ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದ್ಬಿಟ್ಟಿ ಅಂತ. ಅದಕ್ಕೆ ಹೆಂಗೆ ಬೇಡ ಅಂದೆ, ಹೆಂಗೋ ಇಷ್ಟ ಅದೇ ತಾನೇ?
ಹ್ಞೂ ಹ್ಞೂ ಇಷ್ಟ ಅದೇ.
ಸರಿ ಕಣಪ್ಪ ಆಯ್ತು, ಕರ್ಕೊಂಡು ಹೋಗ್ಬಾ. ಕವಿತಾ. ಅತ್ತೆ ಬಂದೆ. ಹೇಳಿ ಅತ್ತೆ.
ಅದು ಸತೀಶ ನಿನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡವನೆ, ಹೋಗಿ ಬಂದಿಯಾ ದೇವಸ್ಥಾನಕ್ಕ?
ಹೌದು ಕವಿತಾ, ಬಾ ಹೋಗಿದ್ದು ಬರೋಣ.
ಹ್ಞೂ, ಹೋಗಿದ್ದು ಬರೋಗಿ. ಅದಕ್ಕೆ ಕರ್ತೆ ಸ್ನಾನ ಗಿನ ಮಾಡ್ಕೊಂಡು ಇಬ್ರು ಹೋಗಿ ಪೂಜೆ ಮಾಡಿಸ್ಕೊ ಬನ್ನಿ, ಒಳ್ಳೇದಾಗ್ಲಿ. ಹ್ಞೂ ಸರಿ ಅತ್ತೆ, ಆಯಿತು. ಅಡುಗೆ ಗಿಡ್ಗೆ ಏನು ಮಾಡಬೇಡ, ಹೋಗಿ ಸ್ನಾನ ಮಾಡ್ಕೊ, ನಾನು ಅಡುಗೆ ಮಾಡ್ತೀನಿ. ಪರವಾಗಿಲ್ಲ ಅತ್ತೆ, ಮಾಡ್ಬಿಟ್ಟೆ ಹೋಗ್ತೀನಿ. ಬೇಡ ಬೇಡ ಬೇಡ, ಹೋಗಿ ರೆಡಿಯಾಗು, ಬಿಸ್ಲೊತ್ತಾದ್ರೆ ಕಷ್ಟ. ಹೊತ್ನಂತೆ ಹೋಗಿ ಬರೋಗಿ. ಹೋಗವ, ಹೋಗಿ ರೆಡಿಯಾಗೋಗು. ಹ್ಞೂ ಸರಿ ಅತ್ತೆ, ಆಯಿತು.
ಹಬ್ಬ ಸದ್ಯ ವರ್ಕೌಟ್ ಆಯಿತು. ಹೆಂಗೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಕವಿತನ ಹತ್ರ ಎಲ್ಲ ವಿಷಯ ಹೇಳ್ಬಿಡ್ಬೇಕು. ಹೆಂಗೋ ಅಮ್ಮ ಒಪ್ಕೊಳ್ಳಲ್ಲ ಅನ್ಕೊಂಡೆ, ಒಪ್ಕೊಂಡ್ಬಿಡ್ತಲ್ಲ.
ಸರಿ ಆಯಿತು, ಹೋಗಪ್ಪ, ನೀನು ರೆಡಿಯಾಗಿ ಹೋಗಿದ್ದು ಬರೋಗಿ.
ಹ್ಞೂ ಸರಿ ಅಮ್ಮ, ಆಯಿತು.
ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗ್ಬೇಡಿ, ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ್ಬಿಡಿ, ಇನ್ನೆಲ್ಲೂ ಸುತ್ತಕ್ಕೆ ಹೋಗ್ಬೇಡಿ. ಈಗಲೇ ಯಾಕೆ, ಮದ್ವೆ ಆದ್ಮೇಲೆ ಬೇಕಾದ್ರೆ ಎಲ್ಲರೂ ಹೋಗುರಿ. ಏನೋ ಕೇಳ್ತಿದಿ ಅಂತ ದೇವಸ್ಥಾನಕ್ಕೆ ಕಳಿಸ್ತಾನೆ, ಇನ್ನೆಲ್ಲೂ ಹೋಗ್ಬೇಡ್ದು ಆಯ್ತಾ?
ಹ್ಞೂ ಅಮ್ಮ, ಸರಿ ಸರಿ ಆಯಿತು.
ಹ್ಞೂ ಹೋಗಿ ರೆಡಿಯಾಗಿ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.